ಅವರು ತನಿಖಾಧಿಕಾರಿಯಾಗಿ ಕೆಲಸ ಮಾಡಿಲ್ಲ ಸರಿಯಾಗಿ, ಅದನ್ನು ಬಿಟ್ಟು ಬೇರೆ ಥರವಾದಂಥ ಪದಗಳ ಬಳಕೆಯನ್ನು ಮಾಡಿರ್ತಕ್ಕಂಥದ್ದು ಎಲ್ಲರಿಗೆ ಗಮನಕ್ಕೆ ಬಂದಿದೆ. ಅವರು ತನಿಖಾ ಅಧಿಕಾರಿಯಾಗಿರೋಕ್ಕೆ ಅರ್ಹರಲ್ಲ ಅಂತಕ್ಕಂಥದ್ದನ್ನು ಮನಗಂಡು ನಿನ್ನೆ ನಾವೆಲ್ಲ ತಮ್ಮ ಪಕ್ಷದ ಶಾಸಕರು, ಎಮ್ ಎಲ್ ಸಿಗಳು ಎಲ್ಲ ಸೇರಿ ನಮ್ಮ ಚೀಫ್ ಸೆಕ್ರೆಟರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ನಿಮ್ಮ ಮುಖಾಂತರ ನಮ್ಮ ಆಗ್ರಹ ಏನು ಅಂದರೆ, ಪೊಲೀಸ್ ಅಧಿಕಾರಿಗೆ ತನಿಖಾಧಿಕಾರಿಗೆ ಕೊಟ್ಟಿರ್ತಕ್ಕಂಥದ್ದು ತನಿಖೆ ಮಾಡೋದಕ್ಕೆ ಮತ್ತು ರಿಪೋರ್ಟ್ ಕೊಡೋದಕ್ಕೆ ವಿನ ಬಿಟ್ಟರೆ ಬೇರೆ ಥರ ಮಾತಾಡಿ ಪ್ರಚಾರ ತಗೊಳ್ಳೋದಕ್ಕೆ ಎಲ್ಲೇ ಯಾವುದೇ ಆದಂಥ ಕಾನೂನಲ್ಲಿ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದರಲ್ಲೂ ಇವರು ಆ ಪದ ಬಳಕೆ ಇದೆಯಲ್ಲ, ಅದು ಯಾರು ಹೇಳ್ಕೊಟ್ರೋ ಯಾರು ಕಲ್ಸ್ಕೊಟ್ರೋ ಗೊತ್ತಿಲ್ಲ ನಮಗೆ. ಬಹುಶಃ ಮಾತಾಡ್ಬೇಕಾದ್ರೆ ಭಾರಿ ಜವಾಬ್ದಾರಿತಲ್ಲಿ ಇರ್ತಕ್ಕಂಥವ್ರು ಹುಷಾರಾಗಿ ಮಾತಾಡೋದನ್ನ ಕಲ್ತ್ಕೋಬೇಕು. ಅವ್ರು ಮಾತಾಡಿರೋದು ನೋಡಿದ್ರೆ ಯಾರೋ ಫುಟ್ಪಾತ್ ಮೇಲೆ ಮಾತಾಡ್ತಾರಲ್ಲ ಆ ರೀತಿ ಮಾತಾಡ್ತಕ್ಕಂಥ ಮಾತಾಡಿರ್ತಕ್ಕಂಥದ್ದು ಒಳ್ಳೆಯ ವಾತಾವರಣ ಪೊಲೀಸ್ ಇಲಾಖೆಗೆ ಅಲ್ಲ ಅಂತಕ್ಕಂಥದ್ದು. ಅವ್ರ ಜವಾಬ್ದಾರಿ ಏನು, ತನಿಖಾಧಿಕಾರಿ ಆಗಿದ್ದಾರೆ, ರಿಪೋರ್ಟ್ ಕೊಡಬೇಕು. ಆ ರಿಪೋರ್ಟ್ ಕೊಟ್ಟಲ್ಲಿ ರೈಟ್ ಇದೆಯೋ ತಪ್ಪಿದೆಯೋ ಅದನ್ನ ಪರಿಶೀಲಿಸ್ತಕ್ಕಂಥದ್ದು ಹೈಯರ್ ಆಫೀಸರ್ ಪರಿಶೀಲಿಸ್ತಾರೆ. ಅದನ್ನ ಬಿಟ್ಟು ಯಾರೋ ಫಾರಿನ್ ಒಂದು ಪುಸ್ತಕನ ಓದೋನೋ ಬಿಟ್ಟೋನೋ ಗೊತ್ತಿಲ್ಲ ನಮಗೆ, ಅದನ್ನ ಹೋಲಿಕೆ ಮಾಡಿ ಹೇಳ್ತಕ್ಕಂಥದ್ದು ಇದೆಯಲ್ಲ, ಯಾವ ಸಂಶಯ ಅಂತ ನಮ್ಮ ಪ್ರಶ್ನೆ. ಅದು ನೇರವಾಗಿ ಹೇಳೋದಾದ್ರೆ ಅವ್ರು ಹೇಳಿಲ್ಲ, ಅವ್ರ ಕೈಲಿ ಹೇಳ್ಸಿದ್ದಾರೆ ಅಂತಕ್ಕಂಥದ್ದು ಇದರಲ್ಲಿ ಎದ್ದು ಕಾಣಿಸ್ತದೆ. ಯಾಕೆಂದ್ರೆ ಪೊಲೀಸ್ ಅಧಿಕಾರಿಯಾಗಿ ಅವ್ರಿಗೆ ಜವಾಬ್ದಾರಿಯುತವಾಗಿ ಅವರು ಏನು ಕಾರ್ಯನಿರ್ವಹಿಸಬೇಕು ಅಂತೇಳಿ ಮೊದಲು ಬಂದಂಥ ಸಂದರ್ಭದಲ್ಲಿ, ಓದ್ ತಗೊಳ್ಳೋಂಥ ಸಂದರ್ಭದಲ್ಲಿ ಅವ್ರಿಗೆ ಪಾಠವನ್ನ ಸರ್ಕಾರ ನೀತಿ ನಿಯಮಗಳನ್ನ ಕಾನೂನಲ್ಲಿ ಹೇಳ್ಕೊಡ್ತದೆ. ಅದನ್ನ ಮೀರಿ ಪ್ರಚಾರ ಪ್ರಿಯರಾಗಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಸರಿಯಲ್ಲ. ಬಹುಶಃ ಈಗ ಅವ್ರ ಮೇಲೆ ಹಲವಾರು ಆಪಾದನೆಗಳಿದ್ದಾವೆ. ಎಲ್ಲ ಆಪಾದನೆಗಳಲ್ಲೂ ಏನೇನು ಮಾಡ್ಕೊಂಡವ್ರೋ ನಮಗೆ ಗೊತ್ತಿಲ್ಲ, ಅದು ಬೇರೆ ಪ್ರಶ್ನೆ. ಇದ್ದಿದ್ದಂತೂ ನಿಜ, ಮುಂದೆ ಏನಾಗಿದೆ ಅಂತ ಗೊತ್ತಿಲ್ಲ. ಅವ್ರ ಮಾವನು ಕೂಡ ಡಿ ಸಿ ಆರ್ ಆಗಿದ್ರು, ಅವ್ರ ಹಗರಣಗಳಿದ್ದಾವೆ, ಅದು ಮುಚ್ಚಿದ್ದಾವೆ, ಇನ್ನೊಂದಿದ್ದಾವೆ, ಅದ್ರ ಬಗ್ಗೆನೂ ನಾವು ಮಾತಾಡಲ್ಲ. ಈಗ ಮಾತಾಡಿರ್ತಕ್ಕಂಥದ್ದನ್ನ ಕಾಂಗ್ರೆಸ್ ಮಂತ್ರಿಗಳು ಮಾತಾಡಿರೋ ತಪ್ಪೇನಿದೆ, ಅವ್ರ ಹೆಸರು ಹೇಳಿದಾರ ಅಂತಕ್ಕಂಥದ್ದು ಮಾತಾಡ್ತಾರಲ್ಲ, ಅವರು ಪೊಲೀಸ್ ಅಧಿಕಾರಿ ಮಾತಾಡಿರ್ತಕ್ಕಂಥದ್ದು ಕುಮಾರಣ್ಣ ಅವ್ರ ಮೇಲೆ ಮಾತಾಡಿರ್ತಕ್ಕಂಥದ್ದು ಪ್ರಶ್ನೆ ಅಲ್ಲ.
ಒಬ್ಬ ಚುನಾಯಿತ ಪ್ರತಿನಿಧಿ ಮೇಲೆ ನನಗೂ ಕೂಡ ಮಾತಾಡಿದ ಲೆಕ್ಕ, ಸಿದ್ದರಾಮಯ್ಯನ ಮೇಲೆ ಮಾತಾಡಿದ ಲೆಕ್ಕ, ಚುನಾಯಿತ ಪ್ರತಿನಿಧಿಗೆ ಅಗೌರವ ತಂದಂತ ಮಾತಾಡ್ದಂತ ಇದು ಅಂತದನ್ನ ಯಾವ ಯಾರು ಮರಿಬಾರ್ದು. ಇವತ್ತು ಮತ್ತೆ ತಮಗೆ ಜ್ಞಾಪಿಸಕ್ಕೆ ಇಷ್ಟಪಡ್ತೀನಿ, ಸಿದ್ದರಾಮಯ್ಯನವರು ಅಪೋಸಿಷನ್ ಪಾರ್ಟಿ ಲೀಡರ್ ಲೀಡರ್ ಆಗಿದ್ದಾಗ ಅಸೆಂಬ್ಲಿ ಒಳಗೆ ಬಿ ಶಂಕರ್ ಬಿದ್ರಿ ಅವರು ಬರ್ತಾರೆ. ಬಂದಾಗ ಸಿದ್ದರಾಮಯ್ಯನವರು ಫೋಟೋನು ಕೂಡ ನಿಮಗೆಲ್ಲ ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿದೆ ಅಂತ ನನ್ನ ಭಾವನೆ. ಅಸೆಂಬ್ಲಿ ಒಳಗಿಂದ ಕತ್ತಿಡಿದು ನೂಗ್ತೀವಿ ನಾವು, ನೀನು ಯಾವನೆಯಲ್ಲಿ ಬರಕ್ಕೆ ಅಂತೇಳಿ. ಅಂದ್ರೆ ಆ ಶಾಸಕರಿಗಿರ್ತಕ್ಕಂಥ ಅಸೆಂಬ್ಲಿ ಇರ್ತಕ್ಕಂಥದ್ದನ್ನ ವೈಲೈಟ್ ಮಾಡಿ ಬರ್ತೀಯಲ್ಲ ಅಂತ ಹೇಳ್ತಕ್ಕಂಥದ್ದನ್ನ ಇದೇ ಸಿದ್ದರಾಮಯ್ಯನವರು, ನಾನೇ ಸಾಕ್ಷಿ, ನಾನು ಒಬ್ಬ ಶಾಸಕನಾಗಿದ್ದೆ ಅವತ್ತು ಹೊರ ಹಾಕಿರ್ತಕ್ಕಂಥದ್ದನ್ನ ಪತ್ರಿಕೆಯಲ್ಲಿ, ಟಿವಿ ಮಾಧ್ಯಮದಲ್ಲಿ ನೀವೆಲ್ಲ ತೋರಿಸಿದ್ದೀರಿ. ನನ್ನ ಒತ್ತಾಯ ಸರ್ಕಾರಕ್ಕೆ ಏನು ಅಂದ್ರೆ, ಕೂಡಲೇ ಈಗ ಆಗಿರ್ತಕ್ಕಂಥದ್ದನ್ನ ಸರಿಪಡಿಸ್ಬೇಕಾದ್ರೆ ಅವರು ಈ ಮಾಡ್ತಾ ಇರ್ತಕ್ಕಂಥ ತನಿಖಾಧಿಕಾರಿನ ಬದಲಾವಣೆ ಮಾಡಬೇಕು. ಮೊದಲು ಅವರು ಆ ಪದ ಬಳಕೆ ಮಾಡಿರ್ತಕ್ಕಂಥದ್ದನ್ನ ನಾನು ಮಾಡಿರೋದು ತಪ್ಪು ಅಂತ ಹೇಳಿ ಸಾರ್ವಜನಿಕವಾಗಿ ಅವ್ರು ಎಲ್ಲರೂ ಒಂದನ್ನು ಹೇಳಿಕೆಯನ್ನು ಕೊಟ್ಟು ಆ ಪೊಲೀಸ್ ಇಲಾಖೆಗೆ ಗೌರವ ಬರೋಂಗೆ ನಡ್ಕೋಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ. ಯಾರಿಗೇ ಆಗಲಿ ಅದನ್ನ ಮಾತಾಡಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ.